ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜನಿಶಂ ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಎಲ್ಲ ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಎರಡು ನೂರ ಎಪ್ಪತ್ತ್ ಮೂರನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಚೈತ್ರ ಮಾಸ ವಸಂತ ಋತುವಿನಲ್ಲಿ ಸಾಕಷ್ಟು ಯತಿಶ್ರೇಷ್ಠರ ದಾಸವರೇಣ್ಯರ ಆರಾಧನೆ ಬರ್ತಕ್ಕಂತಹ ಅತ್ಯುತ್ತಮ ಮಾಸ ಅಂತ ಹೇಳಿದರೆ ಅದು ಚೈತ್ರ ಮಾಸ. ಚೈತ್ರ ಮಾಸ ಒಂದು ಪ್ರಾರಂಭದಲ್ಲೇ ನಮಗೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಏಳನೇ ಯತಿಶ್ರೇಷ್ಠರಾದ ಕವೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಬರ್ತಾ ಇದೆ. ಅವರ ವೃಂದಾವನ ನವ ನವವೃಂದಾವನದಲ್ಲಿ ಇದೆ. ಆ ಕವೀಂದ್ರ ತೀರ್ಥರ ಪೂರ್ವಾಶ್ರಮದ ಹೆಸರು ವಾಸುದೇವ ಶಾಸ್ತ್ರಿ ಅಂತ ಒಂದು ಕಡೆ ಆದರೆ ವಿಷ್ಣುದಾಸ ಅಂತ ಹೇಳಿ ಒಂದು ಕಡೆ ಇದೆ. ಅಂದರೆ ಅವರ ವಿಶೇಷ ಅಂದರೆ ವಿದ್ಯಾಧಿರಾಜ ರಾಜ ತೀರ್ಥ ಶ್ರೀಪಾದಂಗಳವರಿಂದ ಆಶ್ರಮ ಸ್ವೀಕಾರ ಮಾಡಿದರು. ಕೇವಲ ಏಳು ವರ್ಷ ಪೀಠದಲ್ಲಿದ್ದರೂ ಕೂಡ ಸಾಕಷ್ಟು ಸಾಧನೆ ಮಾಡಿ ಉತ್ತರಾದಿ ಮತ್ತು ಒಟ್ಟು ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರ್ತಕ್ಕಂತಹ ಆ ಉತ್ತರಾದಿ ಮಠವನ್ನು ಎತ್ತರಕ್ಕೆ ಒಯ್ದಂಥ ಕೀರ್ತಿ ನಮ್ಮ ಕವೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಕವೀಂದ್ರ ತೀರ್ಥರು ಅಂತ ಹೇಳಿದರೆ ವಿದ್ಯಾಧಿರಾಜರು ಒಬ್ಬರಿಗೆ ಆಶ್ರಮ ಕೊಡ್ತಾರೆ, ಅವರಿಗೆ ರಾಜೇಂದ್ರ ತೀರ್ಥರಂತ ಹೆಸರು ಕೊಡ್ತಾರೆ. ಅವರು ಪೂರ್ವ ಕಡೆ ಸಂಚಾರ ಹೋದಾಗ ಅವರ ಒಂದು ಕೊನೆ ಗಳಿಗೆಯಲ್ಲಿ ರಾಜೇಂದ್ರ ತೀರ್ಥರು ಬರೋದಿಲ್ಲ. ಬಂದ ಆ ಟೈಮ್ನಲ್ಲಿ ಅವರ ಸಹೋದರರಾಗಿರ್ತಕ್ಕಂತಹ ಕವೀಂದ್ರ ವಾಸುದೇವ ಶಾಸ್ತ್ರಿಗಳಿಗೆ ಆಶ್ರಮ ಕೊಟ್ಟು ಕವೀಂದ್ರ ತೀರ್ಥರಂಥೇಳಿ ನಾಮಕರಣ ಮಾಡ್ತಾರೆ. ಅದಾದ ನಂತರ ಕವೀಂದ್ರ ತೀರ್ಥರು ಕೂಡ ತಮ್ಮ ಇಡೀ ಆಸ್ತಿಯನ್ನು ಆ ವಿದ್ಯಾಧಿರಾಜರ ಸಮಸ್ತ ಒಂದು ಏನು ಆಸ್ತಿ ಇತ್ತು ಎಲ್ಲ ಆಸ್ತಿಯನ್ನು ಕವೀಂದ್ರ ತೀರ್ಥರಿಗೆ ಕೊಟ್ಟು ಸನ್ಯಾಸಾಶ್ರಮ ಕೊಟ್ಟು ಪೀಠಾರೋಹಣಕ್ಕೆ ಬಹಳ ಅತ್ಯುತ್ತಮವಾಗಿ ವ್ಯವಸ್ಥೆ ಮಾಡ್ತಾರೆ. ಅದಾದ ನಂತರ ಕವೀಂದ್ರ ತೀರ್ಥರು ವಾಗೀಶ ತೀರ್ಥರಿಗೆ ಆಶ್ರಮ ಕೊಡ್ತಾರೆ. ಆ ವಾಗೀಶ ತೀರ್ಥರ ವೃಂದಾವನ ಮತ್ತು ಕವೀಂದ್ರ ತೀರ್ಥರ ವೃಂದಾವನವನ್ನು ನಾವು ನವವೃಂದಾವನದಲ್ಲಿ ನೋಡ್ಬೋದು. ಅಂಥ ಕವೀಂದ್ರ ತೀರ್ಥರ ಸ್ಮರಣೆಯನ್ನು ನಾವು ನೀವು ಮಾಡು ಮಾಡೋಣ ಅಂತ ಹೇಳ್ತಾ, ಜೊತೆಗೆ ರಾಮನವಮಿ ಒಂದು ಉತ್ಸವ ಕೂಡ ಬರ್ತಾ ಇದೆ. ರಾಮನವಮಿ ಉತ್ಸವ ಅಂತ ಹೇಳಿದರೆ ಸಾಕ್ಷಾತ್ ನಾವು ಸಾಧಾರಣ ಸಾವಿರಾರು ವರ್ಷಗಳಿಂದ ನಾವೇನು ರಾಮದೇವರು ಅಯೋಧ್ಯೆಗೆ ಬರ್ತಾನಂತ ಹೇಳಿ ಏನು ಕಾದುಕೊಂಡು ಕೂತಿದ್ವಿ, ಯಾವ ರೀತಿ ಅದೇ ರೀತಿಯಲ್ಲಿ ಆ ಬಾಲರಾಮನ ಪ್ರತಿ ಮೂರ್ತಿ ಪ್ರತಿಷ್ಠಾಪನೆ ಆಗಿ ಬಹಳ ವಿಜೃಂಭಣೆಯಿಂದಾಗಿದೆ. ಭಾರತ ಇಡೀ ವಿಶ್ವ ವಿಶ್ವವೇ ನಮ್ಮ ಭಾರತ ಕಡೆ ಮುಖ ಮಾಡಿತ್ತು. ಯಾಕಂತ ಹೇಳಿದರೆ ಬಹಳ ದಿನಗಳ ಎಲ್ಲ ಹಿಂದೂಗಳ ಕನಸು ನನಸಾಗ್ತಕ್ಕಂಥ ವರ್ಷ ಅಂತ ಹೇಳಿದರೆ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ವೈಭವ ಬಂದಿರತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ರಾಮ ಮಂದಿರ ನಿರ್ಮಾಣದ ಜೊತೆಗೆ ಬಾಲರಾಮನ ಮೂರ್ತಿ ಸ್ಥಾಪನೆ ಮಾಡಿತು. ಅದಾದ ನಂತರ ಪ್ರಪ್ರಥಮವಾಗಿ ಬರುತ್ತಿರೋದೇ ರಾಮನವಮಿ. ಆ ರಾಮನವಮಿ ಉತ್ಸವ ಕೂಡ ಇಡೀ ವಿಶ್ವದಾದ್ಯಂತ ರಾಮನವಮಿಯನ್ನು ಆಚರಣೆ ಮಾಡ್ತಾರೆ. ಮರ್ಯಾದ ಪುರುಷೋತ್ತಮ ಯಾವ ರೀತಿ ಮನುಷ್ಯರು ಬಾಳಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದು ರಾಮನ ಅವತಾರದಲ್ಲಿ. ಅಂಥ ರಾಮನ ಸ್ಮರಣೆಯನ್ನು ನಾವು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಅದೇ ಅದರ ಜೊತೆಗೆ ಮತ್ತೆ ಆಚಾರ್ಯರ ಮಧ್ವ ಪರಂಪರೆ ಬರತಕ್ಕಂಥ ಮೂವತ್ತೇಳನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು. ಸತ್ಯಜ್ಞಾನ ತೀರ್ಥರಿಂದ ಆಶ್ರಮವನ್ನು ಪಡೆದರು. ಅವರ ಪೂರ್ವಾಶ್ರಮದ ಹೆಸರು ಸೇತುರಾಮಾಚಾರ್ಯರು ಅಂತ ಹೇಳಿ ಮೂವತ್ತೊಂದು ವರ್ಷಗಳ ಕಾಲ ಪೀಠದಲ್ಲಿದ್ದಂಥ ಮಹಾನುಭಾವರು ಅಂತ ಹೇಳಿದ್ರೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು. ಅವರು ಚಾತುರ್ಮಾಸ ಕೂಡಬೇಕಾದ್ರೆ ಎಂಥ ಸ್ಥಳಗಳನ್ನು ಆಯ್ಕೆ ಮಾಡಿಕೊಡುತ್ತಿದ್ದರು ಅಂತಂದರೆ, ಎಲ್ಲಿ ಕ್ಷಾಮ ಆದ, ಎಲ್ಲಿ ಬರಗಾಲ ಆದ, ಎಲ್ಲಿ ನೆರೆಹಾವಳಿ ಬಂದು ಇಡೀ ಊರು ಹಾಳಾಗಿದೆ ಅಂಥ ಒಂದು ಸ್ಥಳದಲ್ಲಿ ಅವರು ಇದಕ್ಕೆ ಚಾತುರ್ಮಾಸ್ಯ ಕೂತು ಆ ಐವತ್ತೆರಡು ದಿನಗಳ ಕಾಲ ಅಲ್ಲಿ ಬಂದಂಥ ಎಲ್ಲ ಭಕ್ತರಿಗೆ ಅನ್ನದಾನ ಅಂತ ಹೇಳಿದ್ರೆ ಅನ್ನದಾನಕ್ಕೆ ಒಂದು ಹೆಸರು ಅಂತ ಹೇಳಿದರೆ ಸತ್ಯಧ್ಯಾನ ಶ್ರೀಪಾದಂಗಳವರು. ಯಾಕಂದರೆ ಎಷ್ಟು ವಿದ್ಯಾದಾನ ಮಾಡಿದಾರೋ ಅಷ್ಟೇ ಅನ್ನದಾನ ಮಾಡಿದ್ದಾರೆ. ಯಾಕಂದರೆ ಕೋಟಿ ಕೋಟಿಗೂ ಮೀರಿ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಿದ ಕೀರ್ತಿ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಸಲ್ತಾ ಇದೆ. ಅವರ ವ್ಯಾಸರಾಜರು ಯಾವ ರೀತಿ ಇಪ್ಪತ್ನಾಲ್ಕು ಯತಿಗಳಿಗೆ ಪಾಠ ಹೇಳಿದರು, ಅದೇ ರೀತಿ ಹದಿಮೂರು ಜನ ಯತಿಗಳಿಗೆ ಪಾಠ ಹೇಳಿದ ಕೀರ್ತಿ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅಂತ ಅದರಲ್ಲಿ ಶಿರೂರು ಮಠದ ಸ್ವಾಮಿಗಳಿರಬಹುದು, ಆಮೇಲೆ ಭಂಡಾರಕೇರಿ ವಿದ್ಯಮಾನ ತೀರ್ಥ ಶ್ರೀಪಾದಂಗಳವರು ಇರಬಹುದು. ಅಂಥ ಆ ಯತಿ ಶ್ರೇಷ್ಠರನ್ನು ತಯಾರಿ ಮಾಡಿ ಅವರಿಗೆ ಪಾಠ ಪ್ರವಚನ ಮಾಡಿದ ಕೀರ್ತಿ ಸತ್ಯಧ್ಯಾನಿಗೆ ಸಲ್ತಾ ಇದೆ. ಇವತ್ತು ನಾವು ಸತ್ಯಜ್ಞಾನರ ಸ್ಮರಣೆ ಮಾಡಿದಾಗ ನಮಗೆ ಮುಂದೆ ಕಂಡು ಬಂದು ಬರ್ತಕ್ಕಂಥ ಯತಿ ಶ್ರೇಷ್ಠರ ಚಿತ್ರ ಅಂತ ಹೇಳಿದರೆ ಅದು ಸತ್ಯಧ್ಯಾನರು. ಸತ್ಯಜ್ಞಾನರು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಅಂತ ಹೇಳಿದರೆ ಸತ್ಯಧ್ಯಾನರ ಸಮಾಜ ಕೊಟ್ಟರು. ಇವತ್ತು ಯಾವುದೇ ಮಠದಲ್ಲಿ ಒಂದು ವಿದ್ವತ್ತಿದೆ, ಒಂದು ವಿದ್ಯೆದ ಸಂಪತ್ತು ಇದೆ ಅಂತ ಹೇಳಿದರೆ ಅದರ ಮೂಲ ಹುಡ್ಕೊಂಡು ಹೋದಾಗ ಅದು ಸತ್ಯಧ್ಯಾನರವರೆಗೆ ಬರ್ತಾ ಇದೆ. ಅಂಥ ಸತ್ಯಧ್ಯಾನರು, ಅಂಥ ವಾಗ್ಮಯಿಗಳು, ವಿದ್ಯಾದ ವಿದ್ಯೆಯನ್ನು ಪ್ರತಿಯೊಬ್ಬರಿಗೆ ದಾನ ಮಾಡಿದಂಥ ಮಹಾಪುರುಷರು, ಅನ್ನದಾನ ಮಾಡಿದಂಥ ಮಹಾಪುರುಷರು. ಅವರ ಕಾಲದಲ್ಲಿ ಎಷ್ಟು ಅವರಿಗೇನಾದರೂ ಬಡತ ಜನರಿಗೆ ಏನಾದರೂ ಉಪವಾಸ ಬೀಳ್ತಾರಂತ ಹೇಳಿದರೆ ಇಡೀ ತಮ್ಮ ಸಂಸ್ಥಾನವನ್ನೇ ಆ ಸಂಸ್ಥಾನ ಆ ಒಂದು ಒತ್ತಿ ಇಟ್ಟು ಆ ಎಲ್ಲ ಬಂದಂಥ ಭಕ್ತರಿಗೆ ಅನ್ನದಾನ ಮಾಡಿದ ಕೀರ್ತಿ ನಮ್ಮ ಸತ್ಯಧ್ಯಾನಿ ಸರ್. ಇವತ್ತಿಗೂ ವಿಜಯಪುರಕ್ಕೆ ಹೋದಾಗ ವಿಜಯಪುರದಲ್ಲಿ ಮಾಡಿದಂಥ ಚಾತುರ್ಮಾಸ ಇವತ್ತು ಸಾಧಾರಣ ಒಂದು ನೂರು ವರ್ಷ ಆದರೂ ಕೂಡ ಪ್ರತಿಯೊಬ್ಬರ ಮನದಲ್ಲಿ ಉಳಿದಿದೆ ಅಂತ ಹೇಳಿದರೆ ಅದು ಸತ್ಯಧ್ಯಾನರ ಕೀರ್ತಿ ಯಾವ ಮಟ್ಟದಲ್ಲಿತ್ತು ಅಂತ ಹೇಳಿ ನಾವು ತಿಳ್ಕೊಬೋದು. ಅಂಥ ಸತ್ಯಧ್ಯಾನರ ಸ್ಮರಣೆಯನ್ನು ನಾವು ನಾವು ನೀವು ಮಾಡೋಣ. ಮುಂದೆ ಸತ್ಯಧ್ಯಾನರು ಸತ್ಯ ಬಿಗ್ ಪ್ರಜ್ಞರಿಗೆ ಆಶ್ರಮ ಕೊಟ್ಟರು. ಯಾಕಂದರೆ ಸತ್ಯ ಪ್ರಜ್ಞರು ಕೂಡ ಅವರ ಕಾ ಸತ್ಯಧ್ಯಾನ ಕಾಲದಲ್ಲಿ ದಿವಾನರಾಗಿ ಕೆಲಸ ಮಾಡಿದರು ಅಂತ ಅವರಿಗೆ ಕೊಟ್ಟು ಇವತ್ತು ಸತ್ಯಧ್ಯಾನರ ವೃಂದಾವನ ಎಲ್ಲಿದೆ ಅಂತ ಹೇಳಿದರೆ ಪಂಢರಪುರದಲ್ಲಿದೆ. ಪಂಢರಾಪುರದಲ್ಲಿ ನಾವು ಅವರ ವೃಂದಾವನವನ್ನು ನೋಡ್ಬೋದು. ಯಾರಾದರೂ ಪಂಢರಾಪುರಕ್ಕೆ ವಿಠ್ಠಲನ ದರ್ಶನಕ್ಕೆ ಹೋದಾಗ ಮಾಧ್ವರು ಖಂಡಿತವಾಗಿ ಸತ್ಯಧ್ಯಾನರ ಮೂಲ ವೃಂದಾವನ ದರ್ಶನ ಮಾಡಿಕೊಂಡು ಬರ್ತಕ್ಕಂಥ ವಾಡಿಕೆ ಇವತ್ತಿಗಿದೆ. ಇವತ್ತು ನಾವು ಕವೀಂದ್ರ ತೀರ್ಥರ, ಒಂದು ವಾಗೀಶ ತೀರ್ಥರ, ವಿದ್ಯಾಧಿರಾಜರ, ಸತ್ಯಜ್ಞಾನ ತೀರ್ಥರ, ಸತ್ಯಧ್ಯಾನ ತೀರ್ಥರ, ಸತ್ಯಪ್ರಜ್ಞ ತೀರ್ಥರ ಸ್ಮರಣೆಯನ್ನು ಮಾಡತಕ್ಕಂಥ ಭಾಗ್ಯ ಇವತ್ತು ಚೈತ್ರ ಮಾಸದಲ್ಲಿ ಭಗವಂತ ಕೊಟ್ಟಿದ್ದಾನೆ. ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.